Hello ಎಲ್ಲರಿಗೂ, welcome back to my YouTube channel. ನಾನು ಎಲ್ಲಿದ್ದೀನಿ ಅಂತ ಗೆಸ್ ಮಾಡಿ ನೋಡೋಣ. ಎಸ್, ಇಂಡಿಯಾ. ಫೈನಲಿ ನಾನು ಎರಡು ವರ್ಷದ ನಂತರ ಅಮೆರಿಕಾಯಿಂದ ಇಂಡಿಯಾಗೆ ಬಂದೆ, ಅದೂ ಒಬ್ಬಳೇ ಐದು ತಿಂಗಳು ಮಗು ಜೊತೆ. ಸೊ ಹೇಗೆ ಬಂದೆ, ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಯಿತು, ಏನೆಲ್ಲ ಕಷ್ಟ ಆಯಿತು, ಫ್ಲೈಟ್ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ.
ಸೊ ನಾನು ಮಾರ್ಚ್ ಸಿಕ್ಸ್ತ್ಗೆ ಫ್ಲೈಟ್ ಬುಕ್ ಮಾಡಿದ್ದೆ. So that March eighth two ಥರ್ಟಿಗೆ ನಾನು ಇಂಡಿಯಾ ರೀಚ್ ಆಗೋ ಥರ, ಅಂದರೆ ಫೋರ್ ಥರ್ಟಿಗೆ, ಸಂಜೆ ಫೋರ್ ಥರ್ಟಿಗೆ ಫ್ಲೈಟ್ ಇತ್ತು ನನಗೆ. ಸೊ ನಾನು ಮಾರ್ಚ್ ಏಯ್ಟು ಟೂ ಥರ್ಟಿಗೆ ಇಂಡಿಯಾ ರೀಚ್ ಆಗ್ತೀನಿ ಅಂತ ಇತ್ತು. ನಾನು ಮೂರು ಫ್ಲೈಟ್ ಚೇಂಜ್ ಮಾಡಬೇಕು. ಇಂಡಿಯಾನಾಪೊಲಿಸಿಂದ ಬಾಸ್ಟನು, ಬಾಸ್ಟನಿಂದ ದೋಹಾ, ದೋಹಾಯಿಂದ ಬೆಂಗಳೂರು ಅಂತ. ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಇದ್ದರೆ ನಾವು ಏರ್ಪೋರ್ಟ್ಗೆ ಮೂರು ಗಂಟೆ ಮುಂಚೆ ರೀಚ್ ಆಗಬೇಕು. ಸೊ ನಿಮ್ಗೆ ಗೊತ್ತಲ್ಲ ಮಗುನ ಓಡಿಸೋದು ಎಷ್ಟು ಕಷ್ಟ ಇದೆ. ನಾವು ಆಲ್ರೆಡಿ ಒನ್ ಅವರ್ ಇತ್ತು ಅಷ್ಟೊತ್ತಿಗೆ ಹೊರ್ಟ್ವಿ ಮನೆಯಿಂದ. ಅರ್ಧ ರಸ್ತೆಗೆ ಹೋದ್ಮೇಲೆ ಗೊತ್ತಾಯಿತು ಮಗುದು ಬಾಟಲು, ಅಂದರೆ ಫಾರ್ಮುಲಾ ಮಾಡೋಕ್ಕೆ ಒಂದು ಬಾಟಲ್ ಇಟ್ಕೊಂಡಿದ್ದೆ, ಅದನ್ನೇ ನಾನು ಮರ್ತು ಬಂದುಬಿಟ್ಟಿದ್ದೀನಿ ಮನೆಯಲ್ಲಿ. ಸೊ ನಾನು ವಾಪಸ್ ನಾವು ಮನೆಗೆ ಹೋಗಿ ವಾಪಸ್ ಬಾಟಲೆಲ್ಲ ತೊಗೊಂಡು ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ ಹಾಫ್ ಆ್ಯನ್ ಅವರ್ ಇತ್ತು. ನಾನು ನನ್ನ ಹಸ್ಬೆಂಡ್ಗೆ ಕರೆಕ್ಟಾಗಿ ಬಾಯ್ ಅಂತ ಹೇಳೋಕ್ಕೂ ಆಗಲಿಲ್ಲ. ಒಂದು ಫೋಟೋ ಬೇಗ ತೆಕ್ಕೊಂಡು ಒಳಗಡೆ ಹೋದೆ. ಇವಾಗ ರೆಸ್ಟ್ ಅವರ್ಸ್ ಅಂತ ಇರುತ್ತೆ. ಅಂದರೆ ಸಪೋಸ್ ಇವಾಗ ನಾನು ಇಂಡಿಯಾನಾಪೊಲಿಸಿಂದ ಬಾಸ್ಟನಿಗೆ ಹೋದರೆ ಒಂದು ಎರಡು ಗಂಟೆ ರೆಸ್ಟ್ ಇರುತ್ತೆ. ಸೊ ಎರಡು ಗಂಟೆ ಆದಮೇಲೆ ನಾನು ಬಾಸ್ಟನಿಂದ ದೋಹಾಗೆ ಫ್ಲೈಟ್ ಇಟ್ಕೋಬೇಕು. ಮತ್ತು ದೋಹಾದಲ್ಲಿ ಮತ್ತೆ ಎರಡು ಗಂಟೆ ರೆಸ್ಟ್ ಇದೆ, ಆ ಥರ. ಬಟ್ ಏನಾಗ್ಬಿಟ್ಟಿದೆ ಅಂದರೆ ನಂದು ಇಂಡಿಯಾನಾಪೊಲಿಸಿಂದ ಬಾಸ್ಟನಿಗೆ ಹೋಗೋ ಫ್ಲೈಟು ಫೋರ್ ತರ್ಟಿಗೆ ಇದ್ದಿದ್ದು ಫೈವ್ ತರ್ಟಿಗೆ ಡಿಲೇ ಆಗಿಬಿಟ್ಟಿದೆ. ಎದುರ್ಕೊಂಡ್ಬಿಟ್ಟೆ, ಎಲ್ಲಪ್ಪ ನಾನು ಸೆಕೆಂಡ್ ಫ್ಲೈಟ್ ಮಿಸ್ ಮಾಡಿಬಿಡ್ತೀನಿ, ಯಾಕಂದರೆ ಅಲ್ಲಿ ಸೆಕ್ಯೂರಿಟಿಗೆ ಅಲೌ ಮಾಡಲ್ವೋ, ಅಂದರೆ ಬೋರ್ಡಿಂಗ್ ಎಲ್ಲ ಫಿಫ್ಟೀನ್ ಮಿನಿಟ್ಸ್ ಅರ್ಲಿ ಬೋರ್ಡಿಂಗ್ ಇರುತ್ತೆ, ಅದಕ್ಕೆ ಅಲೌ ಮಾಡಲ್ವೋ ಏನೋ ಅಂತ ಟೆನ್ಷನ್ ಆಗಿಬಿಟ್ಟಿದೆ. ಸೊ ಫಸ್ಟ್ ಟೈಮ್ ನನ್ನ ಮಗುನ ಫ್ಲೈಟಲ್ಲಿ ಕರ್ಕೊಂಡೋಗಿದ್ದೆ. ಅಮೆರಿಕನ್ ಏರ್ಲೈನ್ಸ್ ಇತ್ತು ಇಂಡಿಯಾನಾಪೊಲಿಸಿಂದ ಬಾಸ್ಟನ್. ಸೊ ಅದು ಕಂಫರ್ಟೇಬಲ್ ಆಗಿದ್ಲು, ಏನು ತೊಂದರೆ ಏನಿರಲಿಲ್ಲ. ಅದು ಅಮೆರಿಕನ್ ಏರ್ಲೈನ್ಸಲ್ಲಿ ಬ್ಯಾಸಿನೇಟ್ ಇರಲ್ಲ. ಬ್ಯಾಸಿನೇಟ್ ಅಂದರೆ ನಮ್ಮ ಸೀಟ್ ಮುಂದೆ ತೊಟ್ಲು ಥರ ಇರುತ್ತೆ, ಅದು ಅಟ್ಯಾಚ್ ಇರುತ್ತೆ ವಾಲ್ಗೆ. ಸೊ ಅದಿರಲಿಲ್ಲ, ನಾವು ಕಾಲ್ ಮೇಲೆ ಕೂರಿಸ್ಬೇಕಿತ್ತು. ಆಮೇಲೆ ನಾನು ಕ್ಯಾರಿಯರ್ ಎಲ್ಲ ಹಾಕೋಂಗಿಲ್ಲ. ಸೊ ಒಳಗಡೆ ಹೋದ್ಮೇಲೆ ನಾನು ಕ್ಯಾರಿಯರ್ನ ಮೇಲೆ ಕ್ಯಾಬಿನೆಟಲ್ಲಿ ಹಾಕಿ ಪಾಪುನ ಕಾಲ್ ಮೇಲೆ ಕೂರಿಸ್ಬೇಕು. ಸೊ ಅವಳು ಆರಾಮ್ಸೆ ಮಲ್ಕೊಂಡ್ಲು, ಅವಳಿಗೆ ಏನು ಪ್ರಾಬ್ಲಮ್ ಏನಾಗಿಲ್ಲ. ನಾವು ಏಯ್ಟ್ ಟ್ವೆಂಟಿಗೆ ರೀಚ್ ಆದ್ವಿ ಬಾಸ್ಟನ್ಗೆ. ಸೊ ಬಾಸ್ಟನಿಂದ ದೋಹಾದ ಫ್ಲೈಟು ನನಗೆ ನೈನ್ ಓ ಕ್ಲಾಕಿಗಿತ್ತು, ಅಂದರೆ ಒಂದು ಸ್ವಲ್ಪ ನಿಮಿಷಗಳಿದೆ. ಆಮೇಲೆ ನನಗೆ ಇನ್ನೊಂದು ಏನು ಪ್ರಾಬ್ಲಮ್ ಆಯಿತು ಅಂದರೆ, ನಾನು ಟರ್ಮಿನಲ್ ಚೇಂಜ್ ಮಾಡಬೇಕು. ಅಂದರೆ ಒನ್ ಟ ಇವಾಗ ಬೆಂಗಳೂರಲ್ಲಿ ಟರ್ಮಿನಲ್ ಒನ್ ಟರ್ಮಿನಲ್ ಟೂ ಇದೆಯಲ್ಲ, ಅದೇ ಥರ ಬಾಸ್ಟನಲ್ಲೂ ಅಷ್ಟೇ ಟರ್ಮಿನಲ್ ಅದೇ A B C D E ಆ ಥರ ಇರುತ್ತೆ. ಸೊ ನಾನು ಸಿ ಟರ್ಮಿನಲಿಂದ ಟರ್ಮಿನಲ್ ಇಗೆ ಹೋಗಬೇಕು. ಸೊ ನಾವು ಎರಡು ಆಪ್ಷನ್ ಇದೆ. ಒಂದಾ ನಾವು ಬಸ್ಸಿಂದ ಹೋಗ್ಬೋದು. ಬಸ್ಸಿಂದ ಹೋದರೆ ಏನಾಗುತ್ತೆ ಅಂದರೆ ನಾವು ಇನ್ನೊಂದು ಸತಿ ಸೆಕ್ಯೂರಿಟಿ ಚೆಕ್ ಇನ್ ಮಾಡಬೇಕು. ಸೊ ನಾವು ಏರ್ಪೋರ್ಟ್ ಒಳಗಾಸೆಯಿಂದ ಹೋದರೆ ಟ್ವೆಂಟಿ ಮಿನಿಟ್ಸ್ ವಾಕ್ ಇದೆ.
ಸೊ ನನ್ನ ಹಸ್ಬೆಂಡು ಪಾಪುನ ಕರ್ಕೊಂಡು ನಡಿಯೋಕೆ ಆಗಲ್ಲ ಅಂತ ನನಗೆ ವೀಲ್ ಚೇರ್ ಬುಕ್ ಮಾಡಿದರು. ಸೊ ಪಾಪ ವೀಲ್ ಚೇರ್ ಅವ್ರು ಬಂದು ಅವ್ರು ನನ್ನ ಕರ್ಕೊಂಡೋದ್ರು, ಕರೆಕ್ಟ್ ಟೈಮಿಗೆ ಕರ್ಕೊಂಡೋದ್ರು. ಅಷ್ಟೊತ್ತಿಗೆ ಎಲ್ಲರೂ ಫ್ಲೈಟು ಬೋರ್ಡ್ ಬೋರ್ಡ್ ಹಾಕ್ತಿದ್ರು. ಕರೆಕ್ಟ್ ಟೈಮಿಗೆ ರೀಚ್ ಆಗಿದ್ವಿ ಫ್ಲೈಟ್ ಒಳಗಡೆ. ಅಲ್ಲಿ ಬ್ಯಾಸ್ನೆಟ್ ಎಲ್ಲ ಅಂದರೆ ಅದು ಪೋರ್ಟೇಬಲ್ಲು, ಅದು ಫಿಕ್ಸ್ ಮಾಡೋದು. ಸೊ ಏನೂ ಇಟ್ಟಿರಲಿಲ್ಲ, ಬ್ಯಾಸ್ನೆಟ್ ಎಲ್ಲ ಏನೂ ಇಟ್ಟಿರಲಿಲ್ಲ. ನನ್ನ ಪಕ್ಕದ ಸೀಟು ನನ್ನ ಎಲ್ಲ ಫುಲ್ಲು ಫ್ಲೈಟ್ ಎಲ್ಲ ಫುಲ್ ಬುಕ್ ಆಗಿತ್ತು, ಗಜ್ಜಿ ಬಿಜಿ ಗಜ್ಜಿ ಬಿಜಿ ಅಂತ ಅನ್ಸ್ತು. ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಆಗಬೇಕಾದ್ರೆ ನಾವು ಪಾಪುನ ಕಾಲ್ ಮೇಲೆ ಕೂರಿಸ್ಬೇಕು. ಸೊ ಟೇಕ್ ಒಂದ್ಸತಿ ಟೇಕ್ ಆಫ್ ಆದಮೇಲೆ ಅವರು ಬಂದು ಬ್ಯಾಸಿನೆಟ್ನ ಫಿಟ್ ಮಾಡ್ತಾರೆ. ಫಿಟ್ ಮಾಡಿದ್ಮೇಲೆ ಬ್ಯಾಸಿನೆಟಲ್ಲಿ ಮಲಗಿಸ್ಬೋದು. ಸೊ ನಾನು ಹೆಂಗೆ ಯೋಚನೆ ಮಾಡಿದೆ ಅಂದರೆ, ಓ ಇವಾಗ ಪರವಾಗಿಲ್ಲ, ನಾನು ಸ್ವಲ್ಪ ಆರಾಮ್ಸೆ ಕೂತ್ಕೋಬೋದು, ಪಾಪುನ ಬ್ಯಾಸಿನೆಟಲ್ಲಿ ಮಲಗಿಸ್ಬೋದು ಅಂತ ಯೋಚನೆ ಮಾಡಿದ್ದೆ. ಸೊ ಫ್ಲೈಟ್ ಎಲ್ಲ ಟೇಕ್ ಆಫ್ ಆಯಿತು. ಸೊ ಮಿಡ್ ಏರ್ ಇರಬೇಕಾದ್ರೆ ಬ್ಯಾಸಿನೆಟ್ ಅವ್ರಿಗೆ ತರಕ್ಕೆ ಹೇಳಿದೆ, ಅವ್ರು ತೊಗೊಂಬಂದರು, ಅದನ್ನು ಫಿಕ್ಸ್ ಮಾಡಿದ್ದಾರೆ. ಪಾಪುನ ಮಲಗಿಸ್ದೆ ನಾನು. ಮಲಗಿದ ತಕ್ಷಣ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಅವಳು ಇದುವರೆಗೂ ಜನ ಜೊತೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಅವರು ಇಷ್ಟು ಜನನ ಅವಳು ನೋಡಿಲ್ಲ. ಸೊ ಅವಳಿಗೆ ಒಂಥರ ಕ್ರ್ಯಾಂಕಿ ಆಗಿಬಿಟ್ಲು, ಒಂಥರ ಎದುರ್ಕೊಂಡ್ಬಿಟ್ಲು ಜನ ನೋಡಿಬಿಟ್ಟು ಅಳ್ತಿದ್ಲು. ಸೊ ನಾನು ಅಂದ್ಕೊಂಡೆ ಓಕೆ ಪರವಾಗಿಲ್ಲ, ಸ್ವಲ್ಪ ಹೊತ್ತು ಕಾಲ ಮೇಲೆ ಮಲಗಿಸ್ಬಿಟ್ಟು ಆಮೇಲೆ ಅವಳನ್ನ ಬ್ಯಾಸಿನೆಟಲ್ಲಿ ಮಲಗಿಸ್ಬೋದು ಅಂತ ಅಂದ್ಕೊಂಡೆ. ಪಾಪು ನಾನು ಮಲಗಿಸಿದ್ದೆ. ಅಷ್ಟೊತ್ತಿಗೆ ಅವರು ಪಟ್ಟಂತ ಊಟ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಯಾಕಂದರೆ ಲೇಟ್ ಆಗಿತ್ತಲ್ವ, ನೈನ್ ಆಗಿತ್ತು. ಸೊ ಊಟ ತಂದು ನನ್ನ ಟೇಬಲ್ ಮೇಲೆ ಇಟ್ಟರು. ನನ್ನ ಪಾಪು ಮಲಗ್ತಾ ಇಲ್ಲ. ಓಕೆ, ನಾನು ಅದಕ್ಕೆ ಊಟ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅವ್ರು ಊಟ ಕಲೆಕ್ಟ್ ಮಾಡೋಕ್ಕೆ ಬಂದರು, ಅವ್ರು ಊಟ ಹಾಗೆ ತೊಗೊಂಡೋದ್ರು. ನಾನು ಊಟನೂ ಮಾಡೋಕ್ಕಾಗಿಲ್ಲ, ನಾನು ನೀರು ಕುಡಿಯೋಕ್ಕಾಗಿಲ್ಲ. ನಾನು ಇನ್ನೇನು ನೆಕ್ಸ್ಟು ಏನಾದರೂ ತಿನ್ಬೋದು ಅಂತ ಸುಮ್ಮನೆ ಆದೆ. ಆಮೇಲೆ ನನ್ನ ಪಾಪು ಮಲ್ಕೊಂಡ್ಲು. ಮಲ್ಕೊಂಡಾದ್ಮೇಲೆ ಬ್ಯಾಸಿನೆಟಲ್ಲಿ ಮಲಗಿಸ್ದೆ. ಅಷ್ಟೊತ್ತಿಗೆ ಏರ್ ಹೋಸ್ಟೆಸ್ ಬಂದು ಹೇಳಿದ್ರು ಟರ್ಬುಲೆನ್ಸ್ ಇದೆ, ಅಂದರೆ ಫ್ಲೈಟ್ ಒಂದು ಸ್ವಲ್ಪ ವೆದರ್ಗೆ ಸ್ವಲ್ಪ ಅಲ್ಲಾಡುತ್ತೆ, ಸೊ ಆ ಥರ ಟರ್ಬುಲೆನ್ಸ್ ಇದ್ದರೆ ಸೀಟ್ ಬೆಲ್ಟ್ನ ಹಾಕೋಬೇಕು, ಅನ್ ಮತ್ತು ಪಾಪುನ ಬ್ಯಾಸಿನೆಟಲ್ಲಿ ಮಲಗಿಸ್ಬಾರ್ದು. ಸೊ ನಾನು ಅವಾಗ ಮಲಗಿಸಿದ್ದಷ್ಟೇ. ಆಮೇಲೆ ಮತ್ತೆ ಎತ್ಕೊಂಡು ಮತ್ತೆ ಕಾಲ ಮೇಲೆ ಕೂರಿಸಿದ್ದೆ, ಅವಳಿಗೆ ಸೀಟ್ ಬೆಲ್ಟ್ ಹಾಕಿ ಕಾಲ ಮೇಲೆ ಮಲಗಿಸಿದ್ದೆ. ಈ ಟರ್ಬುಲೆನ್ಸ್ದು ನಿಲ್ತಾನೇ ಇಲ್ಲ ಇಡೀ ನೈಟು. ಅಂದರೆ ಲೆವೆನ್ ಅವರ್ಸ್ ಜರ್ನಿ ಇತ್ತು, ಲೆವೆನ್ ಅವರ್ಸ್ನು ಟರ್ಬುಲೆನ್ಸ್ ಇತ್ತು. ನನ್ಗೆ ಬ್ಯಾಸಿನೆಟಲ್ಲಿ ಅವಳನ್ನು ಮಲಗ್ಸೋಕ್ಕೆ ಆಗಿಲ್ಲ. ಏನೇ ನೆಕ್ಸ್ಟು ತಿಂಡಿ ಬಂತು, ತಿಂಡಿನೂ ಮಿಸ್ ಆಯಿತು. ಸೊ ನಾನು ವಾಶ್ರೂಮಿಗೂ ಹೋಗೋಕ್ಕಾಗಿಲ್ಲ, ನಾನು ನೀರು ಕುಡಿಯೋಕ್ಕಾಗಿಲ್ಲ, ಊಟನೂ ಮಾಡೋಕ್ಕಾಗಿಲ್ಲ. ಇನ್ನೊಂದೇನೆಂದರೆ ನನ್ನ ಅಕ್ಕಪಕ್ಕ ಕೂತವರೆಲ್ಲ ಇಂಡಿಯನ್ಸ್ ಇದ್ದರು. ಸೊ ಒಬ್ರೂ ಹೇಳಿಲ್ಲ ನಾನು ಸ್ವಲ್ಪ ಹೊತ್ತು ಪಾಪುನ ಇಟ್ಕೋತೀನಿ ನೀವು ಊಟ ಮಾಡಿ ಅಂತ, ಒಬ್ರು ಒಬ್ರೂ ಹೇಳಿಲ್ಲ. ಸೊ ಈವನ್ ಏರ್ ಹೋಸ್ಟೆಸ್ಸು ಅವರು ಇಬ್ಬರೇ ಇದ್ದು, ಫುಲ್ ಒಂದು ಕ್ಯಾಬಿನಿಗೆ ಇಬ್ಬರೇ ಇದ್ದರು. ಅವ್ರನ್ನ ಎಲ್ಲನೂ ಕರಿತಾನೆ ಇದ್ರು ಕರಿತಾನೆ ಇದ್ರು, ಅವ್ರು ಬೇರೆ ಕಡೆ ಹೋಗ್ತಾನೆ ಇದ್ರು. ಸೊ ನನ್ನ ನನ್ನನ್ನು ಅವ್ರು ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ನಾನು ಅಂದ್ಕೊಂಡೆ ಪರವಾಗಿಲ್ಲ, ನೆಕ್ಸ್ಟ್ ಫ್ಲೈಟಲ್ಲಿ ಏನಾದರೂ ತಿನ್ನೋಕ್ಕೆ ಸಿಗುತ್ತೆ, ನೆಕ್ಸ್ಟ್ ಫ್ಲೈಟಲ್ಲಿ ಅಟ್ಲೀಸ್ಟು ನನ್ನ ಪಕ್ಕದ ಸೀಟ್ ಖಾಲಿ ಇರಲಿ ಖಾಲಿ ಇರಲಿ ಅಂತ ದೇವ್ರ ಹತ್ರ ಬೇಡ್ಕೊ. ಸೊ ಲೆವೆನ್ ಅವರ್ಸ್ ಜರ್ನಿನ ಕಂಪ್ಲೀಟ್ ಮಾಡಿಬಿಟ್ಟು ದೋಹಾ ಏರ್ಪೋರ್ಟ್ಗೆ ರೀಚ್ ಆದೆ ನಾನು. ದೋಹಾಗೆ ರೀಚ್ ಆದೆ. ಅಲ್ಲೂ ಅಷ್ಟೇ ಟರ್ಮಿನಲ್ ಚೇಂಜ್ ಇತ್ತು, ಬಟ್ ಅಲ್ಲೂ ವೀಲ್ ಚೇರ್ ಇತ್ತು. ಸೊ ನಾನು ಅಂದ್ಕೊಂಡೆ ಓ ಪರವಾಗಿಲ್ಲ ಒಂದು ವೀಲ್ ಚೇರಲ್ಲಿ ಬರ್ತಾರೆ ಅಂತ. ಬಟ್ ಅವರು ಕ್ಲಬ್ ಕಾರ್. ಸೊ ನಾನು ತೋರಿಸ್ತೀನಿ ವೀಡಿಯೋ ಕ್ಲಬ್ ಕಾರ್ ಹೆಂಗಿರುತ್ತೆ, ಮತ್ತು ನನ್ನ ಪಾಪು ಜೊತೆ ಹೋಗಿದ್ದು, ಅವಳದು ವೀಡಿಯೋನು ಅದರಲ್ಲಿ ಬರುತ್ತೆ ನೋಡಿ.
ಸೊ ನಂದು ಫಸ್ಟು ಫ್ಲೈಟು ಅಮೆರಿಕನ್ ಏರ್ಲೈನ್ಸು, ಇನ್ನೆರಡು ಫ್ಲೈಟು Qatar Airways ಇತ್ತು. ಸೊ ಅಮೆರಿಕನ್ ಫ್ಲೈಟ್ ಆಯಿತು, ಕತಾರ್ ಏರ್ವೇ ದೋಹಾವರೆಗಾಯಿತು. ಸೊ ಮತ್ತೆ ದೋಹಾಯಿಂದ ಬೆಂಗಳೂರಿಗೂ Qatar Airways ಇತ್ತು. ಸೊ ಅವರು ವೀಲ್ಚೇರ್ ಅವರು ನನ್ನ ಕರ್ಕೊಂಬಂದು ಗೇಟ್ಗೆ ಬಿಟ್ಟೋದ್ರು. ಆವಾಗ ನನಗೆ ವಾಶ್ರೂಮ್ ಯೂಸ್ ಮಾಡೋಕ್ಕೆ ಸಿಕ್ತು. ಒಂದು ದುಬೈ ಏರ್ಪೋರ್ಟ್ ತುಂಬ ದೊಡ್ಡದಾಗಿದೆ, ಅಲ್ಲಿ ಪ್ರೈವೇಟು ಪೇರೆಂಟ್ಸ್ ರೂಮ್ ಇದೆ. ಸೊ ಆ ಪೇರೆಂಟ್ಸ್ ರೂಮಲ್ಲಿ ಪಾಪುನ ಪಾಪುಗೆ ಡೈಪರ್ನು ಚೇಂಜ್ ಮಾಡ್ಬೋದು, ನಾವು ವಾಶ್ರೂಮು ಯೂಸ್ ಮಾಡ್ಬೋದು. ನಾನು ಅಲ್ಲಿ ಹೋದೆ, ವಾಶ್ರೂಮ್ ಎಲ್ಲ ಯೂಸ್ ಮಾಡಿ ಪಾಪು ಡೈಪರ್ ಎಲ್ಲ ಫುಲ್ ಚೇಂಜ್ ಮಾಡಿಬಿಟ್ಟು, ಲೆವೆನ್ ಅವರ್ಸು ಚೇಂಜ್ ಮಾಡಿಲ್ಲ ಅಂತ ಅನ್ಕೋಬೇಡಿ. ಸೊ ನನ್ಗೆ ಅಲ್ಲಿ ಎಷ್ಟೇ ಕಷ್ಟ ಆದರೂ ಪಾಪುನ ಒಂದು ಕೈಲಿ ಇಟ್ಕೊಂಡು ಒಂದು ಕೈಲಿ ಬ್ಯಾಗ್ ಇಟ್ಕೊಂಡು ಫ್ಲೈಟಲ್ಲೇ ಒಳಗಡೆನೆ ಹೋಗಿ ಅವಳ ಡೈಪರ್ ಎಲ್ಲ ಚೇಂಜ್ ಮಾಡಿ ಅವಳನ್ನ ಮಾತ್ರ ಏನೂ ತೊಂದರೆ ಆಗ್ದಂಗೆ ನಾನು ನೋಡ್ಕೊಂಡ್ಬಂದಿದ್ದೀನಿ. ನಾನು ಮಾತ್ರ ವಾಶ್ರೂಮಿಗೆ ಹೋಗೋಕ್ಕಾಗಲಿಲ್ಲ. ಅದೇ ಸೊ ದೋಹಾ ಏರ್ಪೋರ್ಟಲ್ಲಿ ಸ ನನಗೆ ಫ ವಾಶ್ರೂಮ್ ಯೂಸ್ ಮಾಡಿದೆ ನಾನು. ಆಮೇಲೆ ಇನ್ ಗೇಟ್ ಹತ್ರ ಹೋದ್ವಿ ನಾವು. ಬೋರ್ಡಿಂಗ್ ಸ್ಟಾರ್ಟ್ ಆಯಿತು. ಬೋರ್ಡಿಂಗ್ ಸ್ಟಾರ್ಟ್ ಆಗೋ ಟೈಮಲ್ಲಿ ನನ್ನ ಮಗಳು ತುಂಬ ಟಯರ್ಡ್ ಆದರು. ಯಾಕಂದರೆ ಸಿಕ್ಸ್ಟೀನ್ ಅವರ್ಸ್ ಜರ್ನಿ ಆಗೋಯ್ತು ಅಲ್ಲಿಗೆ. ತುಂಬ ಟಯರ್ಡ್ ಆಗಿಬಿಟ್ಟಿದ್ಲು, ತುಂಬ ಕ್ರ್ಯಾಂಕಿ, ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡಿದ್ರು. ಏನು ಅಂದರೆ ಎಷ್ಟು ತುಂಬ ಜನ ಇರ್ತಾರೆ ಸುತ್ತಮುತ್ತಲ, ಯಾರ್ದು ಆದರೂ ಮಗು ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಏನು ಮಾಡ್ತಾರೆ, ಅವ್ರ ಕಡೆ ನೋಡ್ತಾರೆ. ಎಲ್ಲ ನನ್ನ ಕಡೆ ನೋಡೋಕೆ ಸ್ಟಾರ್ಟ್ ಮಾಡಿದ್ರು. ನಂಗೆ ಒಂಥರ ಆಯಿತು. ಬಟ್ ಆದರೂ ಇವಾಗ ಪಾಪು ಅಳ್ತಿದ್ದೆ, ಏನಾದರೂ ಸಮಾಧಾನ ಮಾಡಬೇಕು. ಸೊ ಪಾಪುನ ನಾನು ಕ್ಯಾರಿಯರಲ್ಲಿ ಇಟ್ಕೊಂಡಿದ್ದೀನಿ. ಮುಂದ್ಗಡೆ ಬ್ಯಾಗು ಜಿಪ್ಪೆಲ್ಲ ತೆಗೆದು ಬೇಗ ಬೇಗ ಫಾರ್ಮೆಲ್ಲ ಎಲ್ಲ ಮಾಡಿ ಅವಳು ಕುಡಿಸ್ತಾ ಇದ್ದೀನಿ. ಅವಳು ಆದರೂ ಸುಮ್ಮನೆ ಇರ್ತಾ ಇಲ್ಲ, ಅವಳು ಅಳ್ತಾನೆ ಇದ್ದಾಳೆ ಅಳ್ತಾನೆ ಇದ್ದಾಳೆ. ಆಮೇಲೆ ಹೆಂಗೋ ಮಾಡಿ ಸಮಾಧಾನ ಅವಳಿಗೆ ಕೊಕೊಮೆಲನ್ ತುಂಬ ಇಷ್ಟ. ಸೊ ಅದು ನರ್ಸರಿ ರೈಮ್ಸು ಅದರಲ್ಲಿ ಬರುತ್ತೆ, ಅದನ್ನು ತೋರಿಸ್ಕೊಂಡು ಹೆಂಗೋ ಅವಳನ್ನ ಸ ಅವಳು ನಿಲ್ತಾ ಇಲ್ಲ, ಅಳೋದು ನಿಲ್ಲಿಸ್ತಾ ಇಲ್ಲ. ಸಮಾಧಾನ ಮಾಡ್ಕೊಂಡು ಮಾಡ್ಕೊಂಡು ಹಾಗೆ ಬೋರ್ಡ್ ಮಾಡ್ತಾ ಇದ್ದೀನಿ. ಒಂದು ಕೈಯಲ್ಲಿ ಫಾರ್ಮುಲಾ, ಒಂದು ಕೈಯಲ್ಲಿ ಬ್ಯಾಗು, ಒಂದು ಕ ಕ್ಯಾರಿಯರಲ್ಲಿ ಅವಳನ್ನ ಎಲ್ಲ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಅಷ್ಟೊತ್ತಿಗೆ ಒಬ್ಬರು ಬಂದು, ನಾನು ನಿಮ್ಮ ಬ್ಯಾಗ್ ಇಟ್ಕೋತೀನಿ, ಅಲ್ಲಿವರೆಗೆ ನಿಮ್ದು ಎಲ್ಲಿ ಸೀಟ್ ಇದೆ ಅಲ್ಲಿವರೆಗೆ ನಾನು ಇಟ್ಟೋಗ್ತೀನಿ ಅಂತ ಅಂದರು. ಅಪ್ಪ ಸದ್ಯ ದೇವ್ರ ಥರ ಬಂದ್ರಿ, ಓಕೆ ಸರಿ ಅಂತ ಅಂದೆ. ಆಮೇಲೆ ಅವ್ರು ಬಂದು ನನ್ನ ಸೀಟ್ವರೆಗೆ ಇಟ್ಟೋದ್ರು. ದೇವರು ಲಿಟ್ರಲಿ ನಂಗೆ ಹೆಲ್ಪ್ ಮಾಡಿದ್ರು. ನನ್ನ ಪಕ್ಕದ ಸೀಟ್ ಖಾಲಿ ಇದೆ, ಅದ್ರ ಪಕ್ಕದ ಸೀಟಲ್ಲಿ ಒಬ್ಬರು ಅಣ್ಣ ಇದ್ದರು. ಸೊ ಅವ್ರ ಅಣ್ಣನೇ ಪಾಪ ನನ್ನ ಬ್ಯಾಗ್ ಬ್ಯಾಗನ್ನು, ಇವಾಗ ಫ್ಲೈಟ್ ಟೇಕ್ ಆಫ್ ಆಗಬೇಕಾದ್ರೆ ನಮ್ಮ ಮುಂದ್ಗಡೆ ಏನೂ ಬ್ಯಾಗ್ ಇರೋಂಗಿಲ್ಲ, ಎಲ್ಲ ಕ್ಯಾಬಿನೆಟಲ್ಲಿ ಇಡಬೇಕು. ಆಮೇಲೆ ಫ್ಲೈಟು ಮಿಡ್ ಏರಲ್ಲಿ ಇರಬೇಕಾದ್ರೆ ಮತ್ತೆ ಕ್ಯಾಬಿನೆಟಿಂದ ಬ್ಯಾಗ್ ತೆಗೆದು ಮತ್ತೆ ಫಾರ್ಮೆಲೆಲ್ಲ ಮಾಡಿ ಕುಡ್ಸ್ ಕುಡಿಸ್ಬೇಕು ಆ ಥರ. ಮತ್ತೆ ಲ್ಯಾಂಡಿಂಗ್ ಟೈಮಲ್ಲೂ ಅಷ್ಟೇ, ಮತ್ತೆ ಬ್ಯಾಗನ್ನು ಕ್ಯಾಬಿನೆಟಲ್ಲಿ ಇಡಬೇಕು ಆ ಥರ. ಬಟ್ ಈ ಅಣ್ಣ ನನ್ನ ಪಕ್ಕದ ಸೀಟಲ್ಲಿದ್ರಲ್ಲ, ಅವರೇ ಪಾಪ ನನ್ನ ಬ್ಯಾಗನ್ನು ಎತ್ತಿ ಮೇಲೆ ಇಡ್ತಿದ್ರು, ನಾನು ಕೇಳಿದಾಗಲೆಲ್ಲ ಕೊಡ್ತಿದ್ರು ಬ್ಯಾಗನ್ನು. ಸೊ ನನ್ನ ಪಕ್ಕದ ಸೀಟ್ ಬೇರೆ ಖಾಲಿ ಇತ್ತು, ಮ ಪಾಪು ಬ್ಯಾಸಿನೆಟಲ್ಲಿ ಮಲಗ್ತಾ ಇರಲಿಲ್ಲ, ಅಟ್ಲೀಸ್ಟ್ ನನ್ನ ಪಕ್ಕದ ಸೀಟಲ್ಲಿ ನಾನು ಅವಳನ್ನ ಮಲಗಿಸ್ಬಿಟ್ಟಿದ್ದೆ. ಆಮೇಲೆ ಆವಾಗ ಊಟ ಬಂತು. ಸೊ ಅದು ಫಸ್ಟು ಊಟ ನಾನು ತಿಂದಿರೋದು. ಅದೇ ಫ್ರೂಟ್ಸು ಬಂದಿತ್ತು, ಸೊ ನಾನು ಫ್ರೂಟ್ಸ್ ಎಲ್ಲ ತಿಂದಿದ್ದೆ. ಆಮೇಲೆ ವಾಶ್ರೂಮ್ ಎಲ್ಲ ಸ್ವಲ್ಪ ಆರಾಮ್ಸೆ ಯೂಸ್ ಮಾಡಿದೆ. ಮತ್ತು ನನ್ನ ಹಸ್ಬೆಂಡ್ ಅವ್ರದ್ದು, ಅಂದರೆ ನನ್ನ ಇನ್ಲಾಸು ಅವರು ಪಾಪ ಅವ್ರು ಬಂದು ಏರ್ಪೋರ್ಟಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಸೊ ಅವರು ಅಂತೂ ಫುಲ್ ಎಕ್ಸೈಟೆಡು, ಡ್ಯಾಡಿ ಅಮ್ಮ ಅವ್ರು ತುಂಬ ಎಕ್ಸೈಟೆಡ್ ಆಗಿದ್ದರು ಪಾಪುನ ಮೀಟ್ ಮಾಡೋಕ್ಕೆ, ಮತ್ತು ನಾನು ಬರ್ತಿದ್ದೀನಿ ಅಂತ ತುಂಬ ಎಕ್ಸೈಟೆಡ್ ಆಗಿದ್ದರು. ಸೊ ಅವರೆಲ್ಲ ನನಗೆ ಆವಾಗಲೇ ಕಾಲ್ ಮಾಡಿ, ನೀನು ತಿಂದಿಲ್ವಲ್ಲ, ನಾವು ಇಲ್ಲೆಲ್ಲ ಬಿರಿಯಾನಿ ಎಲ್ಲ ತರಿಸಿದ್ದೀವಿ, ಮೇಘನ ಬಿರಿಯಾನಿ ನನ್ನ ಫೇವ್ರೇಟು, ಸೊ ಮೇಘನ ಬಿರಿಯಾನಿ ತರಿಸಿದ್ದೀವಿ, ನೀನು ಬಾ ಬೇಗ, ನೀನು ಹೆದರ್ಕೋಬೇಡ, ಪಾಪು ಜೊತೆ ಆರಾಮ್ಸೆ ಬಾ, ಹಾಗೆ ಹಿಂಗೆ ಅಂತ ಎಲ್ಲ ಫುಲ್ ಧೈರ್ಯ. ಅಂತೂ ಇಂತೂ ಫ್ಲೈಟು ಬೆಂಗಳೂರಿಗೆ ಲ್ಯಾಂಡ್ ಆಯಿತು. ನನಗೆ ತುಂಬ ಖುಷಿ ಆಯಿತು. ನಾನು ಬೆಂಗಳೂರಿಗೆ ಎಂಟ್ರಿ ಆದ ತಕ್ಷಣ ನಂಗೆ ಆ ಗಂಧದ ಕಡ್ಡಿ ಸ್ಮೆಲ್ಲು ಆ ಘಮ ಘಮ ಅಂತಿತ್ತು. ಒಂಥರ ತುಂಬ ಖುಷಿ ಆಯಿತು, ಎಕ್ಸೈಟೆಡ್ ಆಗಿದ್ದೆ. ಆಮೇಲೆ ಬಂದು ಅದೇ ಬ್ಯಾಗೇಜಲ್ಲಿ ಬ್ಯಾಗ್ ಬ್ಯಾಗ್ಸ್ ಕಲೆಕ್ಟ್ ಮಾಡೋಕ್ಕಿತ್ತಲ್ಲ, ಅಲ್ಲಿ ನೋಡಿದ್ರೆ ಬ್ಯಾಗಿಂದ ಒಂದು ವೀಲೇ ಕಟ್ಟಾಗಿಬಿಟ್ಟಿದೆ. ಸೊ ಮತ್ತೆ ನಾನು Qatar Airways ಇದಕ್ಕೆ ಹೋಗಿ ಕಂಪ್ಲೇಂಟ್ ರೇಸ್ ಮಾಡಿ ಬಂದೆ ಗೇಟಿಗೆ. ಸೊ ಬಂದು ನಾನು ವೀಡಿಯೋ ಮಾಡಿದ್ದೀನಿ. ಸೊ ಆಚೆ ಹೋದ ತಕ್ಷಣ ಎಲ್ಲ ಫುಲ್ಲು ಡ್ಯಾಡಿ ಅಮ್ಮ ಮತ್ತು ನಂದು ಬ್ರದರ್ ಇನ್ ಲಾ ಇದ್ದಾರೆ ಸಚಿನ್ ಅಂತ. ಸೊ ಅವರೆಲ್ಲ ಬಾಬಣ್ಣ ಎಲ್ಲ ಬಂದಿದ್ರು. ಎಲ್ಲ ಫುಲ್ ಹಿಂಗೆ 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 ನೋಡ್ತಿದ್ರು, ಎಲ್ಲಿದ್ದಾರೆ, ಎಲ್ಲಿ ಬಂದ್ರ ಬಂದ್ರ ಅಂತ. ಬಂದ ತಕ್ಷಣ ಫುಲ್ ಎಲ್ಲ ಖುಷಿಯಾಗ್ಬಿಟ್ರು. ಬಂದು ಫುಲ್ ಪಾಪನ ಎತ್ಕೊಂಡು ಮುದ್ದಾಡಿ ಆಮೇಲೆ ನಮ್ಮನ್ನೆಲ್ಲ ಕರ್ಕೊಂಡು ಹೋದ್ರು ಮನೆಗೆ. ಒಂದು ತಾಯಿ ಅವರು ಮಗುವಿಗೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇದ್ದಾರೆ, ಅದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ ಈ ಜರ್ನಿಯಲ್ಲಿ. ಸೊ ನಾನು ಅಷ್ಟೇ ನನ್ನ ಮಗಳಿಗೋಸ್ಕರ ಏನು ಮಾಡೋಕ್ಕೂ ರೆಡಿ. ಊಟ ಇಲ್ದಿದ್ರು ಪರವಾಗಿಲ್ಲ, ನನ್ನ ಮಗಳು ಮಾತ್ರ ಕಂಫರ್ಟೇಬಲ್ ಆಗಿರಬೇಕು. ಸೊ ನಾನು ಬಂದ ತಕ್ಷಣ ಬೆಂಗಳೂರಿಗೆ ಎಲ್ಲರೂ ಹೆಂಗೆ ನನ್ನ welcome ಮಾಡಿದ್ರು, ಮತ್ತು ಪಾಪು ಬಂದಿದ್ದ ಖುಷಿಗೆ ಎಲ್ಲ ಡೆಕೋರೇಷನ್ ಎಲ್ಲ ಮನೆ ತುಂಬ ಡೆಕೋರೇಷನ್ ಎಲ್ಲ ಮಾಡಿದರು. ಆಮೇಲೆ ಇಲ್ಲೂ ಅಷ್ಟೇ ನಾನು ಅಲ್ಲಿಂದ ಬೆಂಗಳೂರಿಂದ ನನ್ನ ಹೋಮ್ ಟೌನ್ ಶೃಂಗೇರಿಗೆ ಬಂದಿದ್ದೀನಿ. ಸೊ ಶೃಂಗೇರಿಯಲ್ಲೂ ಅಷ್ಟೇ ಎಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಸೊ ಈ ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ನಾನು ತೋರಿಸ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಅಲ್ಲಿಯವರೆಗೂ ಬಾಯ್.